ಈ ಯೂಟ್ಯೂಬ್ ನೋಡಿ ಅಡುಗೆ ಮಾಡೋದಟ್ಟು ಬಿಡ್ರಿ, ಅವ್ ನಿಮ್ಗೆ ಹೇಳ್ತಾನೆ. ಈ ಕಡೆ ಹಚ್ಚಿಡುದು, ಈ ಕಡೆ ಮಾಡೋದು, ಏನು ಮಾಡಿ ಎಲ್ಲ ಮನೆ ಹಾಳು ಮಾಡಿದವು ಇವ. ನಿಮ್ಗೆ ಹೇಳ್ತಾನೆ, ಇವೆಲ್ಲ ನಾಲ್ಗೆ ರುಚಿಗಾಗಿ ಮಾಡಿದಂಥ ಹೊರತು ಹೊಟ್ಟೆ ಹಿತಕ್ಕಾಗಿ ಮಾಡಿದ್ವು ಅಲ್ಲ. ಮನುಷ್ಯ ಊಟ ನಾಲ್ಗೆ ಕೇಳಿ ಉಣ್ಬೇಕು, ಹೊಟ್ಟೆ ಕೇಳಿ ಉಣ್ಬೇಕು, ನಾಲ್ಗೆ ಕೇಳಿ ಅಲ್ಲ. ನಾವೆಲ್ಲ ಮಂದಿಗೆಲ್ಲ ನಾಲ್ಗೆ ಕೇಳೇ ನಡೆಸೀವಿ. ಕೇಳಿ ಎಲ್ಲಿಗೆ ಬಂತ ಪರಿಸ್ಥಿತಿ ಅಂದ್ರೆ, ನನಗೆ ನಿನ್ನೆ ನಮ್ಮ ಮಠದಾಗ ಇಂಜಿನಿಯರ್ ಬಂದಿದ್ರು. ನಮ್ಮ ಮಠದ ಇಂಜಿನಿಯರ್ ಮುಂಬೈದವ್ರು ಅದಾರ, ಆರ್ಕಿಟೆಕ್ಚರು. ಮಾತಾಡ್ಕೊಂತ ಕುಂತಿದ್ದೀವಿ. ಅವ್ರೊಂದು ಮಾತು ಹೇಳಿದ್ರು, ನನಗೆ ಭಾಳ ಭಯಾನಕ ಅನಿಸ್ತದು. 15 ಸೊಸೈಟಿ ಕಟ್ಟಕತ್ತಾರ, ಒಂದು ಸೊಸೈಟಿಯಾಗ 200 ಫ್ಲ್ಯಾಟ್ ಅದಾವ. ಅವ್ರಿಗೆ ಆ ಬಿಲ್ಡರು ಮತ್ತು ಮೀಡಿಯೇಟ್ರ್ ಬ್ರೋಕರ್ ಇರ್ತಾರಲ್ಲ, ಅವರಿಬ್ಬರು ಕೂಡ ಹೇಳಿದ್ರಂತ, 200 ಮನೆಗಳ 15 ಸೊಸೈಟಿ ಏನದಾವು ಅಂದ್ರೆ 3000 ಫ್ಲ್ಯಾಟು, ಒಂದಕ್ಕೂ ಅಡಿಗೆ ಮನೆ ಇಲ್ಲ, ಕಿಚನ್ಲೆಸ್ ಫ್ಲ್ಯಾಟ್. ಇದು ಕನ್ಸೆಪ್ಟ್ ಬಂದೈತಿ ಈಗ ಶಹರದೊಳಗೆ. ಅವ್ರಂತಾರ ಅಡಿಗೆ ಮನೆ ಬ್ಯಾಡ ಮನ್ಯಾಗಂತ. ಎಲ್ಲಿ ತಿನ್ನೋದು? ಹೊಡಿ ಜೊಮ್ಯಾಟೊ. ಮುಂಜಾನೆ ಒಬ್ಬನ್ ತರಿಸೋದು, ಮಧ್ಯಾಹ್ನಕ್ಕೊಬ್ಬನ್ ತರಿಸೋದು, ಸಂಜೆಗೊಬ್ಬನ್ ತರಿಸೋದು, ತಿಂದು ದೌಡ ಹಲಿಗೆ ಹೊಡ್ಕೊಂಡು ಹೋಗೋದು, ಮತ್ತೇನು ಮಾಡೋದು? ಇಷ್ಟು ತಿಂದಿಂದ ಇರಾಕ್ ಹೆಂಗೆ ಆಕೈತಿ? ದಿನ ಒಬ್ಬರು ತಂದು ತಿಂದ್ರಿ ಅಂದ್ರೆ ಇರಾಕ್ ಹೆಂಗೆ ಆಕೈತಿ? ಆ ಅನ್ನದೊಳಗೆ ಏನು ಚಲೋದಿರ್ತೈತಿ ಅಲ್ಲ ಅಲ್ರಿ? ಅದ್ರೊಳಗೆ ಏನೇನು ಸೇರಿಸಿರ್ತಾರೆ ನಮ್ಮ ನಾಲಿಗೆ ರುಚಿ ಬರ್ಬೇಕಂತ, ಅದನ್ನೆಂದರ ವಿಚಾರ ಮಾಡಿವ ನಾವು? ಏನೂ ಮಾಡಿಲ್ಲ. ಪ್ರಿಸರ್ವೇಟ್ರಿ ಎಷ್ಟು ಹಾಕ್ಯಾರ ಎಂದರ ಕೇಳಿವೆ? ಸೋಡಾ ಎಷ್ಟು ಹಾಕಿದ್ರಿ ಎಂದರ ಕೇಳಿವೇನು ನಾವು? ಅಜಿನೋಮೋಟೋ ಎಷ್ಟು ಹಾಕಿದ್ರಂತ ಎಂದರ ನೋಡಿವೇನು ನಾವು? ಈ ಲಗ್ನ ಮುಹೂರ್ತದಾಗ ಸಹಿತ ಅಜಿನೋಮೋಟೋ ತಂದು ಹಾಕಾಕತ್ಯಾರ್ರಿ. ಯಾವುದು ನಮ್ಮ ಶರೀರದೊಳಗಿನ ಎಲ್ಲ ಶಕ್ತಿಯನ್ನು ಹೀರಿ ಹೊರಗೆ ಹಾಕೋ ಕೆಲಸ ಮಾಡ್ತೈತಿ ಆ ಅಜಿನೋಮೋಟೋ. ಅಡುಗೆ ಮಾಡ್ಸಾಕತ್ಯಾರ ಈಗ ಎಲ್ಲರೂ ತಂದು. ಅದನ್ನು ಹೆಚ್ಚು ಕಡಿಮೆ ಈಗ ಮನೆಯವರು ಸಹಿತ ಕೆಲವು ಮಂದಿ ಫಾಲೋ ಮಾಡಕ್ಕೆ ಶುರು ಮಾಡ್ಯಾರ. 2 ದಿವ್ಸ ಬದುಕವ್ರಿ ಇದನ್ನು ತಿಂದು ನೀವು. ಅದು ಬ್ಯಾನ್ ಐತಿ, ಬ್ಯಾನ್ ಇದ್ರು ಎಲ್ಲ ಅಂಗಡಿಯಾಗ ಸಿಗ್ತೈತಿ. ಇದು ಆಶ್ಚರ್ಯ ನಮ್ಮ ದೇಶದಾಗ. ಆಕ್ಸಿಟಾಕ್ಸಿನ್ ನಮ್ಮ ಕಡೆ ಬ್ಯಾನ್ ಐತದು, ದನಗಳಿಗೆ ಕೊಡಬಾರ್ದು ಅದು ಹಿಂಡು ಹೊತ್ನ್ಯಾಗ ಅಂತ. ಆದ್ರೆ ಎಲ್ಲರ ಅಂಗಡಿಯಾಗ 1 ರೂಪಾಯಿಗೆ ಒಂದು ಸಿಗ್ತೈತಿ, ಈಗನೂ ಸಿಗ್ತೈತಿ. ಅದನ್ನು ತಂದು ಹಚ್ಚಿಸ್ತಾರ, ಹಾಲು ಕರಿತಾರ, ಅದು ಹಾಲ್ನ್ಯಾಗ ತಕ್ಷಣ ಇಳಿದಿರ್ತೈತಿ. ಯಾವ ಕುಡಿತಾನ ಅವಾಗ ಎಂದೂ ಮಕ್ಕಳಾಗೋದು. ಡೇರಿ ಹಾಲು ತಂದು ಕುಡಿಯೋರು ಅದಿರ್ಲಿ. ಡೇರಿ ಹಾಲು ಏನು ಭಾಳ ಚಲೋ ಅಂತ ತಿಳ್ಕೊಂಡಿರಿ? 32 ಪ್ರಕಾರದ ಕೆಮಿಕಲ್ ಸೇರ್ಲಾರ್ದ ನಮ್ಮ ಮನೆಗೆ ಹಾಲು ಬರಕ ಸಾಧ್ಯ ಇಲ್ಲ ಅದು. 32 ಪ್ರಕಾರದ ಕೆಮಿಕಲ್ಸು. ಯಾಕಂದ್ರೆ ನಿಮಗೆ ರುಚಿ ಹೆಚ್ಚಾಗಬೇಕು, ದಪ್ಪಗ ಪದರ ಬರ್ಬೇಕು, ಕೆನಿ ಕೆನಿ ಪದರ ಬರ್ಬೇಕು. ಆಮ್ಯಾಗ ದೌಡ್ ಕೆಡಬಾರ್ದು ಹಾಲು. ಇಷ್ಟು ಮಾಡ್ಬೇಕಾಗಿತ್ತು ಅಂದ್ರೆ 32 ಪ್ರಕಾರದ. ಆಮ್ಯಾಗ ನಿಮ್ಮ ಬಾಯಿಗೆ ನಾಲಿಗೊಮ್ಮೆ ಸರಿ ಚಟ ಬಿತ್ತಂದ್ರೆ ಬಿಡಬಾರ್ದಂತ ಅನ್ನಿಸ್ಬೇಕು. ಇದ್ರ ಸಲುವಾಗಿ 32 ಪ್ರಕಾರದ ಕೆಮಿಕಲ್ಗಳನ್ನು ಅದ್ರೊಳಗೆ ಸೇರ್ಸಿಂದನ ಆ ಪಾಕೆಟ್ನಾಗಿಂದ ನಮ್ಮ ಮನೆಗೆ ಬರ್ತೈತೆ ಹಾಲದು. ಬೆಕ್ಕಟ್ ಡೇರಿದಿರಲ್ದಕ್ಕೆ ಆ ಡೇರಿ ಹಾಲಿನ ಕಲೆಕ್ಷನ್ 1000 ಲೀಟ್ರ್ ಇತ್ತಂದ್ರೆ ಮಾರಾಟ 1500, 2,500 ಲೀಟ್ರ್ ಇರ್ತೈತಿ. 500 ಲೀಟ್ರ್ ಹಾಲು ಎಲ್ಲಿಂದ ಬಂತು? ಎಲ್ಲ ಡೂಪ್ಲಿಕೇಟ್. ಅದು ಮಾಡಬಾರ್ದ ಪ್ರಕಾರದಿಂದ ಹಾಲು ತಯಾರು ಮಾಡಿ ಇದನ್ನು ಎಲ್ಲ ತಿಂದು ಉಂಡು ಬದುಕಿದ್ದಿದೆ ಎಲ್ಲ ಮಂದಿ. ನಾವು ನೀವು ಎಲ್ಲ ಅವರ ಅದೀವಿ. ನೀವು ಅನ್ನೋರು ಎಲ್ಲನೂ ಹಿಂಗೆ ಹೇಳ್ಕೊತ ಹೋದ್ರಂದ್ರೆ ನಾವು ಬದುಕುದು ಹೆಂಗಿನ್ನಂತ. ಸಕ್ಕರೆ ತಿಂತೀರಪ್ಪ, ಸಕ್ಕರೆ ಏನು ಚಲೋ ಆಯ್ತದು? ಗಂಧಕದ ಪ್ರಮಾಣ ಏನು ನಮ್ಮ ಶರೀರಕ್ಕೆ ಎಷ್ಟು ಬೇಕು ಅಷ್ಟೇ ಆಯ್ತು, ಅದಕ್ಕಿಂತ ಹೆಚ್ಚೈತಂತ ಎಂದರ ಕೇಳಿವೆನ್ನೋ ಅದಕ್ಕೆ ಇಲ್ಲ. ನಾನ್ ಎಡಿಬಲ್ ಅಂತ ಡಿಕ್ಲೇರ್ ಮಾಡಿದ್ರು ನಮ್ಮ ಭಾರತೀಯ ಸಕ್ಕರೆಯನ್ನು ಯುರೋಪ್ದವರು. ಯಾಕಂತಂದ್ರೆ ಸಲ್ಫರ್ ಟ್ರೀಟ್ಮೆಂಟ್ ಮಾಡುವ ಹೊತ್ನ್ಯಾಗ ಬೆಳ್ಳಗೆ ಕಾಣ್ಬೇಕಂತ ತಿಳ್ಕೊಂಡು ಏನೇನೋ ಮಾಡ್ತೀವಲ್ಲ, ಎಲುವಿನ ಪುಡಿ ಹಚ್ಚುತ್ತೀವಿ. ದನಗಳಿಗೆ ಸತ್ ನಂತರ ಅದ್ರ ಎಲುವಿನ ಪುಡಿ ಇರ್ತೈತಲ್ಲ, ಅದನ್ನು ಬಳಸ್ತೀವಿ ಬೆಳ್ಳಗೆ ಮಾಡಕ್ಕೆ. ಸಲ್ಫರ್ ಹಾಕ್ತೀವಿ. ಆಮ್ಯಾಗ ಅದ್ರಾಗ ತಿನ್ಬೇಕಾದಂಥ ಅಂಶ ಅಂತ ಏನಿರ್ತೈತಲ್ಲ ಅದು ಕುಡುಕರು ಭಾಗ್ಯವಂತರಪ್ಪ. ಮೊಲ್ಯಾಸಿಸ್ ಅಂತ ಏನಿರ್ತೈತಲ್ಲ, ಮದರ್ ಲೀಕರ್ ಎಲ್ಲ ಅದ್ರಾಗ ಹೋಗಿರ್ತೈತಿ. ಅವು ಕುಡುಕರು ಚಲೋ ನೋಡ್ರಿ. ಸಕ್ರೆ ನಾವು ತಿಂತೀವಿ, ಕುಡುಕರು ಅದನ್ನು ಕುಡಿತಾವ. ಮತ್ತು ಬರೀ ಹಂಗ ಕೊಟ್ಟು ಕುಡ್ದಿದ್ರಂದ್ರೆ ಚಲೋ ಆಕಿತ್ತು. ಅದ್ರಾಗ ಏನು ಕೆಮಿಕಲ್ ಹಾಕ್ಯಾವಲ್ಲ ಅವು ಕುಡುಕರು ಶಂಕ ಹೊಡ್ಕೊತ ಹೋಗು, ಅವು ಕುರ್ದು ಏನು ಬಾಳೆ ನೆಟ್ಟಗಿಲ್ಲ. ಪ್ರತಿಯೊಂದು ಪದಾರ್ಥ ತಗೋರಿ ನೀವು ಮಾರ್ಕೆಟ್ನೊಳಗೆ, ಯಾವ ಪದಾರ್ಥದಾಗ ಏನು ಸೇರಿಸಿಲ್ಲ. ಮುಂಜಾನೆ ಎದ್ದುಗಳೇನೋ ಶುರು ಮಾಡ್ರಪ್ಪ, ಚಹಾ ತಂದ್ರಿ, ಚಹಾ ಪೌಡ್ರ್ ಏನು ಪ್ಯೂರ್ ಐತಿ? ಇಲ್ಲ. ಚಹಾದ ಎಲೆ ಒಣಗಿಸಿ ಪುಡಿ ಮಾಡಿ ನಿಮಗೆ ಕೊಡ್ಬೇಕು, ಇದಕ್ಕೆ ಚಹಾ ಅಂತಾರೆ. ಅದು ಹಂಗಿಲ್ಲ, ಅದ್ರೊಳಗೆ CTC ಕುಡಿಸಿದ್ರು, CTC dust ಕುಡಿಸಿದ್ರು. CTC dust ಎದ್ರಲ್ಲೇ ತಯಾರು ಮಾಡಿ ಇವತ್ತು ಯಾರು ಒಬ್ಬರ ವಿಚಾರ ಮಾಡಿವೇನು ಇದ್ರೊಳಗೆ? ಇಲ್ಲ, ಮಾಡೋದು ಇಲ್ಲ, ಅವಶ್ಯಕತೆನೂ ಅನಿಸಿಲ್ಲ ಯಾರಿಗೆ. ಹೊಡೆದಿವಿ, ಕುಡ್ಕೋತ ಹೊಂಟಿವಿ ಹಂಗೆ. ಹಾಲು ನಾ ಈಗ ಹೇಳಿದ್ನ ಅದನ್ನು, ಹೌದಲ್ಲ? ನೀರು ಕ್ಲೋರಿನೇಟೆಡ್ ವಾಟರ್ ಯಾವ್ದು ಚಲೋ ಐತಪ್ಪ ಇದ್ರಾಗ? ಬೆಳಗ್ಗೆ ಎದ್ದು ಕೂಡಲೇ ಫಸ್ಟ್ ಐಟಮ್ ಇದು. ಎರಡನೇ ದಿನ ನಾಷ್ಟ, ನಾಷ್ಟಕ್ಕೆ ಬರ್ರಿ. ರವಾ ಉಪ್ಪಿಟ್ಟಾರ ಮಾಡ್ತೀರಿ, ಶಿರಾರ ಮಾಡ್ತೀರಿ, ಬೇಡ ಇಡ್ಲಿಯಾರ ಮಾಡ್ತೀರಿ, ದೋಸೆ ಅಂದ್ರೆ ಅಕ್ಕಿವು ಮಾಡ್ತೀರಿ, ಬೇಡ ಗೋಧಿವು ಮಾಡ್ತೀರಿ. ಅಕ್ಕಿ ಗೋಧಿ ಎರಡೂ ಬೇಕು. ಆ ಅಕ್ಕಿ ಗೋಧ್ಯಾಗ ತಿನ್ನೋದೇನಿರ್ತೈತಲ್ಲ ಅದನ್ನು ತೆಗೆದು ಹೊರಗೆ ಹಾಕ್ತಾರೆ ಮೊದಲು. ಅದ್ರ ಮ್ಯಾಗ ಪದರ ಇರ್ತೈತಲ್ರಿ ಅದನ್ನು.
ಅದ್ರಾಗ ತಿನ್ಬೇಕಾದಂಥ ಅಂಶ ಇರುದ ಆ ಪದರ್ನ್ಯಾಗ. ಅದನ್ನು ಸುಲಿದು ಮೊದಲು ದನಗಳಿಗೆ ಹಾಕ್ತಾರೆ. ಅದನ್ನು ನಡು ದನಗಳಿಗೆ ಹಾಕ್ಬೇಕೇನು ಇರ್ತೈತಲ್ಲ, ಅದು ನಮಗೆ ಹಾಕ್ತಾರೆ. ಅದ್ರಾಗ ಏನೂ ಇರಂಗಿಲ್ಲ, ಅದು ದನಕ್ಕೆ ಹಾಕ್ಬೇಕು. ಯಾಕೆ ಏನೂ ಇರೋದಿಲ್ಲ ಅಂತಂದ್ರೆ ಆರಾರು ತಿಂಗಳಗಟ್ಲೆ ಅದಕ್ಕೆ ಹುಳ ಹತ್ತಂಗಿಲ್ಲ. ನೀವು ಬೇಕ್ರಿ ಯಾಕೆ ಹಿಂಗೆ ಮಾಡಿದ್ರಂದ್ರೆ ಹುಳ ಹತ್ತಬಾರ್ದಂತ. ಹುಳುಗಳು ಮನುಷ್ಯರಿಗಿಂತ ಭಾಳ ಶಾಣೆವು. ಏನು ತಿನ್ಬೇಕು ಏನು ತಿನ್ನಬಾರ್ದಂತ ಹುಳಕ್ಕೆ ಎಷ್ಟು ತಿಳಿತೈತಲ್ಲ ಅಷ್ಟು ಮನುಷ್ಯಾಗ ತಿಳಿದಿದ್ರೆ ಮನುಷ್ಯ ಅವನವ್ನು ಭಾಳ ಶಾಣೆ ಹಾಕಿದ್ದ. ದನಗಳಿಗೆ ತಿಳಿದಟ್ಟು ಮನುಷ್ಯಾಗ ತಿಳಿದಿತ್ತಂದ್ರೆ ಮನುಷ್ಯ ಭಾಳ ಭಾರಿ ಹಾಕಿದ್ದ. ತಂಬಾಕು ಬಿತ್ತಿದ ಹೊಲದಾಗ ದನಗಳು ಬೆಕ್ಕದಂಗೆ ಬಿಡ್ರಿ, ಎಲಿ ಬಾಯಿ ಹಚ್ಚಿದ್ರೆ ನನ್ಗೆ ಕೇಳ್ರಿ ನೀವು. ತುಂಬಿದ ಹೊಲದಾಗ ರೀ ತಂಬಾಕು ಹಚ್ಚಿ ತಂಬಾಕು ಬೆಳೆ ಇತ್ತು ಹೊಲದಾಗ, ದನ ಹಿಂಗೆ ಬಿಡ್ರಿ ನೀವು, ತಪ್ಪಿ ಸಹಿತ ಅದಕ್ಕೆ ಬಾಯಿ ಹಚ್ಚಂಗಿಲ್ಲ. ನಾ ಕೇಳಿದೆ ಅದಕ್ಕೆ ಯಾಕತ್ತ, ಏ ತಂಬಾಕು ತಿನ್ನೋ ಪದಾರ್ಥ ಅಲ್ಲ ಅಂತದು. ಯಾವ ದನ ತಿನ್ನೋ ಪದಾರ್ಥ ಅಲ್ಲ ಅಂತದು, ಹಂಗ ಸತ್ತು ಹೋದೇನ್ ಕರೆ ಇದನ್ನು ತಿನ್ನೋದಿಲ್ಲ ಅಂತದು. ಇದಕ್ಕೆ ಯಾಕೆ ತಿಳಿಬಾರ್ದು? ಮತ್ತು ಮತ್ತೆ ಮ್ಯಾಗ ಬರ್ದಾರ, tobacco chewing is injurious to the health, gutka chewing is injurious to. ನೋಡ್ತೈತಿ ತಿಂತೈತಿ, ನೋಡ್ತೈತಿ ತಿಂತೈತಿ. ಯುರೋಪ್ದೊಳಗೆ ಹಾಲಿನ ಪ್ಯಾಕೆಟ್ ಮ್ಯಾಗ ಸಹಿತ ಬರೀದು ಕಂಪಲ್ಸರಿ ಮಾಡ್ಯಾರ, ಈ ಹಾಲು ಶರೀರಕ್ಕೆ ಅಪಾಯಕಾರಕ ಅಂತ. ಯಾವುವು ಆ ಜೆರ್ಸಿ ಗ್ಯಾಂಗಿನು, ಅದು ಹಂದಿ ಮಾರಿ ಗ್ಯಾಂಗಿನ ಆಕಳುಗಳು ಅದಾವಲ್ಲ, ಅದರ ಹಾಲು 12 ರೋಗಗಳನ್ನು ನಿರ್ಮಾಣ ಮಾಡ್ತಾವು. ಅದಕ್ಕೆ ಆ ಹಾಲನ್ನು ಬಳಸುವವ್ರಿಗೆ ಅಲ್ಲಿ ಕಂಪಲ್ಸರಿ ಮಾಡ್ಯಾರ. ಆದ್ರೆ ನಮ್ಮ ದೇಶದಾಗ ಮಾಡಿಲ್ಲ. ನಮ್ಮ ದೇಶದಾಗ ಮನುಷ್ಯನ ಜೀವದಕ್ಕಿಂತ ಹಗ್ಗ ಮತ್ತೆ ಯಾವುದು ಇಲ್ಲ ಇಲ್ಲ. ಅಗ್ಗದರದ ಕಾಳಿನ ಅಂಗಡಿಯಾಗಿಂತಲೂ ಹಗ್ಗ ಯಾವುದು ಅಂದ್ರೆ ಮನುಷ್ಯನ ಜೀವ. ಬೇಕಾದವ್ರು ಬೇಕಾದಲ್ಲಿ ಬೇಕಾದಂಗೆ ತೊಗೊಂಡು ಹೋಗ್ರಿ, ಅದನ್ನು ಬೇಕಾದ ತಿನ್ನಿಸ್ರಿ, ಬೇಕಾದ ಉಣಿಸ್ರಿ, ಬೇಕಾದಂಗೆ ಕಳಿಸ್ರಿ ಅವ್ರನ್ನ. ಯಾರೂ ಕೇಳೋರು ಇಲ್ಲ ಇಲ್ಲಿ ನಮ್ಮ ದೇಶದಾಗ. ಇದು ನಮ್ಮ ಸ್ಥಿತಿ. ಕಾಳುಗಳನ್ನು ತಿನ್ಬೇಕಾದ್ರೆ ಮ್ಯಾಲಿನ ತೆಗಿಬೇಕೋ ತೆಗಿಬಾರ್ದು, ಸೊಪ್ಪಿ ಅದ್ರೊಳಗೆ ಸೇರಿಸ್ಬೇಕ್ರಿ, ಫೈಬರ್ ಇರುದ ಅದ್ರಾಗ. ಹಣ್ಣು ಹಂಪಲುಗಳು ನಿಮ್ಗೆ ಹೇಳ್ತೀನಿ, ಹೊಡಿದು ಇಷ್ಟು ಔಷಧ ಹೊಡೆದು ತಯಾರು ಮಾಡ್ಯಾರ. ಮತ್ತು ತೊಳಿದೆಲ್ಲಿ ನೀವು ನೋಡಕ್ಕೆ ಹೋಗಿಲ್ಲ ಅಂತ ನಿಮ್ಗೆ ಗೊತ್ತಿಲ್ಲ. ಈ ಗಟಾರ್ ನೀರು ಊರ್ ದಂಡಿಗೆ ಎಲ್ಲಿ ಒತ್ತಟ್ಟು ಕಲೆಕ್ಟ್ ಆಗಿರ್ತೈತಲ್ಲ, ಅಲ್ಲೇ ಗಾಡಿ ನಿಂದರಿಸಿ ಸ್ವಚ್ಛಗ ತೊಳ್ಕೊಂಡು ನಿಮ್ಮ ಮತ್ತೆಲ್ಲಿ ಮಾರಾಕ್ ಬಂದಿರ್ತೈತೆ ಅದು. ಇನ್ನು ಕೆಲವು ಮಂದಿ ತಮ್ಮ ಹೊಲ್ದಾಗ ತೊಳ್ಕೊಂಡು ಬಂದಿರ್ತಾರೆ. ಏನು ಹೇಳಿ ನಿಮ್ಗೆ, ನೀವು ಮೂಲತನ ಯಾವಾಗೂ ಹೋಗಂಗಿಲ್ಲ ಅನ್ನೋಣ ನಿಮ್ಗೇನು ಗೊತ್ತಿಲ್ಲ. ಆಮ್ಯಾಗ ಗೊತ್ತಿರಬಾರ್ದು, ಗೊತ್ತಿಲ್ಲದಕ್ಕೆ ನಡ್ದೈತೆ ನಿಮ್ಮ ಗಾಡಿ. ಅಜ್ಞಾನದೊಳಗೆ ಭಾಳ ಸುಖ ಇರ್ತೈತೆ ಒಮ್ಮೆಮ್ಮೆ. ತಿಳಿತಂತಂದ್ರೆ ನೀವು ಬದುಕುದಿಲ್ಲ, ಮತ್ತು ತಿನ್ನೂನು ತಿನ್ನೋದಿಲ್ಲ. ಇದು ನಮ್ಮ ತರಕಾರಿ, ಹಣ್ಣು ತರಕಾರಿಗೆ ಹಿಂಗೆ ಹೆಡಕ್ಕೆ ಒಗದಿರ್ತೈತಿ. ಕೊತ್ತಂಬರಿ ಮೆಂತ್ಯ ಪಲ್ಯ ಹೆಡಕ್ಕೆ ಒಗದಿರ್ತೈತಿ. ಹಿಂಗೊಂದು ಸ್ಪ್ರೇ ಮಾಡಿದ ಕೂಡಲೇ ದಡಗ್ಗನ ನಾಗಪ್ಪನ ಹೆಡಿ ಎತ್ತಂಗೆ ಎತ್ತೈತಿ ನೋಡ್ರಿ. ಸ್ಪ್ರೇ ಮಾಡಿದ ಕೂಡಲೇ ಏನು ಅದು ವಿಷಾನ ಸ್ಪ್ರೇ ಮಾಡೋದು, ವಿಷಾನ ಅದು.
ಅದನ್ನು ನೀವು ಸಾವಯವದವ್ರು ಏನರ ಒಂದು ಜರ ಹೆಡಕ್ ಬಿದ್ದತ್, ಅದು ಹೆಡಕ್ ಬಿದ್ದೈತಿ, ಅದು ಹೆಡಕ್ ಹೋಗದೈತಿ, ಅದನ್ನೇ ನನಗೆ ಮಾರಾಟ ಮಾಡ್ತಿ ಅಂತ. ಮತ್ತು ಆ ವಿಷ ಹೊಡೆದು ಕೊಟ್ರೆ ಇವನು ತಿನ್ನವನ ಅದನ್ನು. ನಾನು ಅದಕ್ಕೆ ತಮಗೆ ಏನು ಪ್ರಾರ್ಥನೆ ಮಾಡ್ಕೋತೀನಿ ಅಂತಂದ್ರೆ, ತಾವು ಈ ವಿಷದಿಂದ ಕೂಡಿದಂತಹದ್ದು, ವಿಷದಿಂದ ಪರಿಷ್ಕರಿಸಲ್ಪಟ್ಟಂತಹದ್ದು, ಮತ್ತು ಅದು ಅಲ್ದ ಈ ಹೊರಗಡೆ ಏನೇನು ಪದಾರ್ಥಗಳದಾವು ಅವು ಯಾವ ಪರಿಶುದ್ಧವಾಗಿ ಮಾಡ್ತಾರಂತ ಅನಿಸೋದಿಲ್ಲ. ನಮಗೆ ರುಚಿ ಹೆಚ್ಚು ಮಾಡಾಕ, ಹೆಚ್ಚು ಕಾಲ ಟಿಕಾಯ್ಸಾಕ ಏನೇನು ಹಾಕ್ತಾರ ದೇವರ ಬಲ್ಲರ, ದೇವರ ಬಲ್ಲ. ಎಷ್ಟು ಸಾಧ್ಯ ಐತೆ ಅಷ್ಟು ನಮ್ಮ ಕಣ್ಣಿದರಿಗೆ ನಮ್ಮ ಸುತ್ತಮುತ್ತ ಬೆಳೆದದ್ದಿರ್ಬೇಕು, ನಮ್ಮ ಕಣ್ಣಿದರಿಗೆ ನಮ್ಮ ಕಿವಿ ಕೇಳುವಂಥದ್ದು, ನಾವು ನೋಡುವಂಥದ್ದಿರ್ಬೇಕು. ಬಹಳ ಪ್ರವಾಸ ಆಗಿರಬಾರ್ದು. ಅದಕ್ಕೆ ಅಂಥ ಕಾಳು ಕಡಿಗಳನ್ನು ನಾವು ತೊಗೊಂಡು ತಿನ್ಬೇಕು. ಅವು ಕಾಣಕ್ಕೆ ಎಷ್ಟು ದೊಡ್ಡ ಅದಾವು, ಎಷ್ಟು ಚಂದ ಅದಾವು, ಇದನ್ನು ನೋಡಕ್ಕೆ ಹೋಗ್ಬ್ಯಾಡ್ರಿ. ಆರೋಗ್ಯಕ್ಕೆ ಎಷ್ಟು ಹಿತ ಅದಾವು ಅವನ್ನ ನೋಡ್ಬೇಕು. ಅದ್ರ ಸಲುವಾಗಿ.